ಮಹಾದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಶುಭವಾಗಲಿ.
ಪೂಜ್ಯರೇ, ತಮಗಾಗಿ ಪಲ್ಲಕ್ಕಿ ವ್ಯವಸ್ಥೆ ಮಾಡಿದ್ವಿ, ಕಾಲ್ನಡಿಗೆಯಲ್ಲಿ ಬಂದ್ರಲ್ಲ.
ಪಲ್ಲಕ್ಕಿ ಉತ್ಸವ, ಅದ್ದೂರಿಯ ಸ್ವಾಗತ ನಮಗೆ ಸಲ್ಲವು. ನಾವು ನಿರಂಜನರು, ರಂಜನೆ ಅವಶ್ಯಕತೆ ನಮಗಿಲ್ಲ.
ಹ್ಮ್. ಪೂಜ್ಯರು ತಪ್ಪು ತಿಳಿದುಕೊಳ್ಳಬಾರದು. ತಮ್ಮನ್ನು ಗೌರವಿಸಬೇಕೆಂಬುದೇ ನಮ್ಮ ಮಹದಾಶೆ. ಪೂಜ್ಯರೇ, ಭೂತ ಭವಿಷ್ಯ ವರ್ತಮಾನಗಳನ್ನು ಅರಿತ ಮಹಾತ್ಮರು ನೀವು. ನನಗೆ ಗುಣಮುಖದ ಆಗದ ವ್ಯಾಧಿ ಆವರಿಸಿದಾಗ ಗುಣಪಡಿಸಿದಿರಿ. ಅರಮನೆ ಎಡಭಾಗದಲ್ಲಿ ಬೆಂಕಿ ಬೀಳುತ್ತೆ, ನೀವಲ್ಲಿ ಪವಡಿಸಬೇಡಿ ಅಂತ ಹೇಳಿದಿರಿ. ನೀವು ಹೇಳಿದಂತೆ ಎಲ್ಲವೂ ನಡೆದು ಹೋಯಿತು. ತ್ರಿಕಾಲ ಜ್ಞಾನಿಗಳಾದ ನಿಮ್ಮನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಗೌರವಿಸಬೇಕೆನ್ನೋದೇ ನನ್ನ ಆಸೆ.
ಮಹಾರಾಜ, ಖಡ್ಗ ಕಾಳಗಗಳಿಂದ ಹೋರಾಡಿ ಗಳಿಸಿದ ರಾಜಸಿಂಹಾಸನ ಅದು.
ಪ್ರಭು.
ಪ್ರಜಾಹಿತ ಪಾಲಕರು ತಾವು. ತಾವು ಆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಿ, ನಾವು ಇಲ್ಲೇ ಕುಳಿತುಕೊಳ್ಳುತ್ತೇವೆ.
ಹ್ಮ್ ಧನ್ಯನಾದೆ ಪ್ರಭು, ಧನ್ಯನಾದೆ.
ಯಪ್ಪ, ಅವ್ರ ಸಂತೋಷಕ್ಕಾಗಿ ಮಾಡ್ತಾರ, ಮಾಡ್ಲಿ ಬಿಡು ಯಪ್ಪ, ಸತ್ಕಾರ ಮಾಡ್ಲಿ.
ಹೀಗಂತೀಯ? ಹಾಗೆ ಆಗಲಿ, ತಮ್ಮಿಷ್ಟದಂತೆಯೇ ಆಗಲಿ.
ಹ್ಮ್ ಸಪ್
ರಾಜ, ಆ ರಾಜಸಿಂಹಾಸನ ನಮಗೆ ಹುಲ್ಲಿನಕ್ಕೆ ಸಮ. ರಾಜ, ಕೇಳು ಈ ಪದ್ಯವನ್ನು.
ನೀನೆಲ್ಲಿ, ನಿನ್ನ ದೇಶವೆಲ್ಲಿ? ಕೇಳು ಮಹಾರಾಜ. ನೀನೆಲ್ಲಿ, ನಿನ್ನ ದೇಶವೆಲ್ಲಿ? ನಾನೆಲ್ಲಿ, ನಾನಿರುವ ಸುಡುಗಾಡ ಠಾವೆಲ್ಲಿ? ಎನಿಪಿ ಪಾಶದಲ್ಲಿ ಬಿಗಿದೆನ್ನ ಕಟ್ಟಿದೆಯೋ, ಎನಿಪಿ ಪಾಶದಲ್ಲಿ ಬಿಗಿದೆನ್ನ ಕಟ್ಟಿದೆಯೋ, ಕಳ್ಳರನು ಕಟ್ಟುವ ರೂಢಿಯಂತೆ, ಕಳ್ಳರನು ಕಟ್ಟುವ ರೂಢಿಯಂತೆ. ಬಾಲ ಬ್ರಹ್ಮಿಯು ನಾನು, ಬಳಸಿ ಬ್ರಹ್ಮಿಯು ನೀನು, ಬಹಳ ಹೇಳುವುದೇನು ತಿಳುವಳಿಕೆ ಮಹಾರಾಜನಿಗೆ, ತಿಳುವಳಿಕೆ ಮಹಾರಾಜನಿಗೆ. ಮೇಲೆ ಚಂದದ ಸುಖವು, ಮೇಲೆ ಚಂದದ ಸುಖವು, ಒಳಗೇನು ಸುಖವಿಲ್ಲ. ಮೈಸೂರವೋ ಇದು ಮೈಚೂರವೋ, ಮೈಸೂರು ಮೈಚೂರವೋ.
ಮರಿದೇವರೇ,
ಧನ್ಯನಾದೆ ಪ್ರಭು,
ಮರಿದೇವರೇ, ಬರೆದುಕೊಂಡಿದ್ದೇನೆ ಈ ಗಟ್ಟಿ ನುಡಿಯನ್ನು.
ಧನ್ಯನಾದೆ ಪ್ರಭು. ಸಂಸಾರ ಸಾಗರದಲ್ಲಿದ್ದ ನನ್ನನ್ನು ಪರಮಾರ್ಥ ಪ ಪಥವನ್ನು ಅರಿಯುವ ಪದಗಳನ್ನು ಹೇಳಿದ್ರಿ. ಇದು ಅಲ್ಲದೆ ತಮ್ಮಲ್ಲಿ ಒಂದು ಅರಿಕೆ.
ಹೇಳಿ ಹೇಳಿ.
ತಮ್ಮ ಪರಿವಾರದಾರದ ಮಾತೋಶ್ರೀ ಬಸಮ್ಮನವರು ಮತ್ತೆ ಮರಿದೇವರು ಗಳಂಗಪ್ಪನವರ ಚಿತ್ರವನ್ನು ಚಿತ್ರಿಸಿ ಅರಮನೆ ಚಾವಡಿಯಲ್ಲಿ ಹಾಕಿಸಬೇಕೆಂಬ ನನ್ನ ಇಚ್ಛೆ. ತಮ್ಮ ಅಪ್ಪಣೆಯಾದರೆ ಅರಮನೆಯ ಕಲಾವಿದರು ಚಿತ್ರಿಸಲು
ಚಿತ್ರ ಬಿಡಿಸುವಿರಾ? ಚಿತ್ರ ಬಿಡಿಸಿ ಬಿಡಿಸಿ. ನವಿಲಳು ಚಿತ್ರವನ್ನು, ಗಗನದಲ್ಲಿ ವಿಚಿತ್ರವನ್ನು, ಫಲಪುಷ್ಪಗಳಿಗೆ ಬಣ್ಣವನ್ನು ನೀಡಿದವರಾರು ಅಂತ ಸರಸ ಕವಿ ಸರ್ವಜ್ಞ ಹೇಳಿಲ್ಲವೇ? ಅಂದಾಗ ಈ ಜಗದೀಶ ಚಿತ್ರಿಸಿದ ಈ ಚಿತ್ರಗಳನ್ನು ಅರಮನೆಯ ಕಲಾವಿದರು ಚಿತ್ರಿಸುವರಂತೆ. ಆಹಾ, ಚಿತ್ರಿಸಿ ಚಿತ್ರಿಸಿ.
ಪ್ರಭು, ಒಂದೇ ಸಾರಿ ತಾವು ನಮ್ಮ ಮುಳುಗುಂದಕ್ಕೆ ಬಂದು ಹೋಗಬೇಕು ಎಂದು ತಮ್ಮಲ್ಲಿ ಭಿನ್ನಹ ಮಾಡಿಕೊಳ್ಳುತ್ತೇನೆ.
ಅವ್ವಾ, ಅವರಿಗೆ ರಾಜಕಾರಣ ಬರಲಾಗುವುದಿಲ್ಲ. ಈಗ ನೋಡಿದೆಯಲ್ಲೋ, ನಮ್ಮನ್ನು ಕರೆಯಲು ತಮ್ಮ ಮಂತ್ರಿಗಳನ್ನು ಕಳಿಸಿದರು. ಮುಂದೊಂದು ದಿನ ಅವರ ಮೊಮ್ಮಗ ಈ ಮುಳುಗುಂದಕ್ಕೆ ಬರುತ್ತಾನೆ.
ಪೂಜ್ಯರು ಅವಸರ ಮಾಡಬಾರದು. ನಮ್ಮ ರಾಜಮಂತದ ಇತಿಹಾಸದಲ್ಲೇ ಮರಳಿ ಬಂದದ್ದು ಇಲ್ಲ. ಅದಕ್ಕಾಗಿ ನಮ್ಮ ಸಂಸ್ಥಾನದ ಸಮಸ್ತವನ್ನು ಕನಕ ದಾನಪತ್ರಗಳನ್ನು ಸ್ವೀಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಸಂತೋಷ ರಾಜ, ಸಂತೋಷ ರಾಜ. ತಾವು ನಮಗೆ ನೀಡುವುದಾದರೆ ಕುಂಬಳ ಸೊರಟೆಯನ್ನು ನಮಗೆ ನೀಡಬೇಕು.
ಬುದ್ಧಿ.
ಹೌದು ರಾಜ, ಈ ಶರೀರ ಮೂಳೆ ಮಾಂಸಗಳ ತಡಿಕೆ ಅಂದಾಗ ಒಂದಿನ ಮಣ್ಣಲ್ಲಿ ಮಣ್ಣಾಗಿ ಹೋಗುವುದು. ಆದರೆ ಕುಂಬಳ ಸೊರಟೆ ನೋಡು, ಒಳಗಿನ ತಿರುಳೆಲ್ಲ ಹೋದರೂ ಮೇಲೆ ಹಾಗೇ ಇರುತ್ತದೆ. ನಿಮ್ಮ ಅರಮನೆಯ ಉದ್ಯಾನದಲ್ಲಿ ಕುಂಬ ಒಣಗಿದ ಕುಂಬಳ ಸೊರಟೆ ನೋಡಿದೆ. ನೀನು ಕೊಡುವುದಾದರೆ ಆ ತಿರುಳನ್ನು ತೆಗೆಸಿ ಪೂಜೆಯ ಸ್ವರೂಪದಲ್ಲಿ ಆ ಸೊರಟೆಯನ್ನು ನಮಗೆ ಕೊಡು. ಸಂತೋಷದಿಂದ ಅದನ್ನು ಸ್ವೀಕರಿಸುತ್ತೇವೆ.
ಆಯಿತು ಬುದ್ಧಿ, ನಾನು ಆ ಸೊರಟೆ ಮೇಲೆ ಚಿತ್ರಿಸಿಕೊಂಡು ಬರುತ್ತೇನೆ. ತಾವು ವಿಶ್ರಾಂತಿ ಪಡೆಯಬೇಕು. ತಮ್ಮ ಪಾದ ಪೂಜೆ ಮಾಡುವುದಕ್ಕೆ ನಮಗೆ ಅನುಮತಿ ಕೊಡಬೇಕು.
ಆಯಿತು, ಮಹಾರಾಜರ ಇಚ್ಛೆಯಂತೆ ಆಗಲಿ.
ಬನ್ನಿ.
ಅವ್ವ.
ಅವ್ವ, ನಾನೊಂದು ಹಾಡು ಬರೆದಿದ್ದೇನಲ್ಲ, ನೆನಪಿದೆಯೇ ನನಗೆ?
ಯಾವ್ದಪ್ಪ?
ಅದೇ ಮಗನ ತುರುಗಿರೋ ಮಗನ ತುರುಗಿರೋ. ಆ ಹಾಡು ನಿನ್ನ ಬಾಯಿಂದ ಬಾರಿ ಇಂಪಾಗಿ ಕೇಳುತ್ತೆ. ಆ ಹಾಡನ್ನು ಹೇಳ್ತೀಯ ತಾಯಿ? ಆನಂದವಾಗಿ ಕೇಳ್ತೇವೆ.
ಆಗ್ ತಮ್ಮಿಚ್ಛೆ. ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಜೋ.